ಆತ್ಮೀಯ ಬಂಧುಗಳೇ, ಅನುಭಾವಿಗಳ ಜೀವನವೇ ಬಹಳ ಒಂದು ರೀತಿ ವಿಚಿತ್ರವಾಗಿರುತ್ತದೆ. ಸಾಮಾನ್ಯ ಜನಗಳಿಗೆ ಅದೇನು ಅಂತ ಅರ್ಥ ಮಾಡಿಕೊಳ್ಳೋದು ಬಹಳ ಕಷ್ಟ. ಇನ್ನು ವಿಚಾರ ಬುದ್ಧಿಯ ಸಂದೇಹವಾದಿಗಳಿಗಂತೂ ಬಹಳಷ್ಟು ಅದು ಅರ್ಥವಾಗದಿರ್ತಕ್ಕಂಥ ವಿಷಯ. ಯಾಕೆಂತಂದರೆ ಅನುಭವದಲ್ಲಿ ನಾವು ಹೀಗಾಗಬಹುದಾ ಅಂತ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಆಗುವುದಿಲ್ಲ. ಎಲ್ಲ ಅನುಭವಿಗಳ ಜೀವನ ಕೂಡ ಹಾಗೇನೆ. ಆದರೆ ಇಂದ್ರಿಯ ಗೋಚರವಾದಂಥ ವಿಷಯಗಳು ಮಾತ್ರ ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ, ಅದರಲ್ಲೂ ಸೂಕ್ಷ್ಮತೆಗಳನ್ನ ಅರ್ಥ ಮಾಡಿಕೊಳ್ಳದೆ ಎಷ್ಟು ಸಾಧ್ಯ ಆಗುವುದಿಲ್ಲ. ಅಂಥದ್ರಲ್ಲಿ ಇಂದ್ರಿಯಾತೀತವಾದಂಥ ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಳ್ಳೋದು ಇನ್ನೂ ಕಷ್ಟ. ಈ ಗೋಪಾಲೇರ್ ಮಾಳ ಜೀವನ ಒಂದು ರೀತಿ ಆ ರೀತಿಯಾದಂಥ ಜೀವನ. ಅವಳು ತನ್ನ ಜೀವನದ ಬಹುಭಾಗವನ್ನು ಗಂಗೆಯ ದಡದಲ್ಲಿ ದಕ್ಷಿಣೇಶ್ವರದ ಅದೇ ಮಾರ್ಗವಾಗಿ ಮುಂದೆ ಇರ್ತಕ್ಕಂಥ ಕಾಮಾರಹಾಟಿ ಅಂತಕ್ಕಂಥ ಜಾಗದಲ್ಲಿ ಒಂದು ತೋಟದ ಮನೆಯಲ್ಲಿ ಒಬ್ಬಳು ಗೋವಿಂದ ದತ್ತ ಎನ್ನುವನ ಹೆಂಡತಿ, ಅವಳು ಯಜಮಾನಿ. ದೊಡ್ಡ ಒಂದು ಎಸ್ಟೇಟ್ ಇತ್ತಂತ ನಾವು ನಿನ್ನೆ ನೋಡಿದ್ದೀವಿ. ಆ ಒಂದು ಎಸ್ಟೇಟ್ನಲ್ಲಿ ಒಂದು ಪುಟ್ಟ ಕುಟೀರದಲ್ಲಿ, ಗಂಗೆಯ ಪಕ್ಕದಲ್ಲಿ ಕುಟೀರದಲ್ಲಿ ತನ್ನ ಬಹುಭಾಗ ಜೀವನದ ಬಹುಭಾಗವನ್ನು ಗೋಪಾಲೇರ್ಮ ಅಲ್ಲಿ ಕಳೀತಾಳೆ. ಅದೊಂದು ತಪೋಮಯ ಜೀವನ. ದಿನಕ್ಕೆ ಗಂಗೆಯಲ್ಲಿ ಎರಡು ಸಾರಿ ಸ್ನಾನ, ಪೂಜೆ, ಜಪ ಇದರಲ್ಲೇ ಕಳೀತಾ ಇರ್ತಾಳೆ. ತಾನೇ ಸ್ವತಃ ಅಡಿಗೆ ಮಾಡಿ ಏನು ಅಡಿಗೆಯನ್ನು ಮಾಡಿರ್ತಾಳೆ ಅದನ್ನೇ ಒಂದು ಬಾಳೆಯ ಎಲೆಯಲ್ಲಿ ಹಾಕಿಟ್ಟು ತನ್ನ ಪೂಜೆ ಮುಕ್ತಾಯ ಹಂತಕ್ಕೆ ಬಂದಾಗ ಅವಳು ಆ ಬಾಳೆ ಎಲೆಯನ್ನು ಹಾಕಿ ಅದರಲ್ಲಿ ಎಲ್ಲವನ್ನು ಬಡಿಸಿ, ಈಗ ಬಾಲಗೋಪಾಲ, ತನ್ನ ಪ್ರೀತಿಯ ಬಾಲಗೋಪಾಲ ಬಂದು ಉಣ್ತಾನೆ ಅಂತಕ್ಕಂಥ ಒಂದು ಭಾವನೆಯಿಂದ ಅವಳು ನೈವೇದ್ಯ ಮಾಡ್ತಾ ಕೂತಾ ಇದ್ಲು. ಅದರಲ್ಲೇ ತನ್ನ ಮನಸ್ಸನ್ನೆಲ್ಲ ನೆಟ್ಟು ತನ್ಮಯಳಾಗಿ ಬಿಡ್ತಾ ಇದ್ಲು. ಈ ರೀತಿಯಾದಂಥ ಭಾವನೆ. ಹಾಗೆ ಬಾಲಗೋಪಾಲ ಅವಳೊಂದಿಗೆ ವಿಹರಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಎಷ್ಟರ ಮಟ್ಟಿಗೆ ಆ ಬಾಲಗೋಪಾಲನ ಇರುವು, ಅವನು ಕಾಣಿಸಿಕೊಳ್ಳೋದು ಅವಳಿಗೆ ಮಾತ್ರ. ಆದರೆ ಆಶ್ಚರ್ಯ ಅಂತಂದರೆ ಅವನು ಇವಳಿಗೆ ಹೂ ಕಿತ್ಕೊಡೋದು ಮುಂತಾದೆಲ್ಲ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಇದ್ದ. ಮತ್ತೆ ಬಂದು ಈ ರೀತಿ ಪೂಜೆಯನ್ನು ಕೂಡ ತಾನೇ ಅವನು ಸ್ವೀಕರಿಸ್ತಾ ಇದ್ದ. ಹೀಗೆ ತನ್ನ ಇಷ್ಟ ದೇವತೆಯೊಂದಿಗೆ ಅವಳು ನಲಿದಾಡ್ತಾ, ಭಜನೆ ಮಾಡ್ತಾ, ಜಪ ಮಾಡ್ತಾ, ಧ್ಯಾನ ಮಾಡ್ತಾ ಕಳೀತಾ ಇರ್ತಾಳೆ. ಜೀವನದ ಬಹುಭಾಗವನ್ನು ಆ ಒಂದು ಸಣ್ಣ ಕುಟೀರದಲ್ಲಿ ಅವಳು ಕಲಿತಾಳೆ. ಅವಳ ಯಜಮಾನತಿ, ಆ ತೋಟದ ಯಜಮಾನತಿ ಇದ್ಲಲ್ಲ, ಅವಳು ಮತ್ತು ಇವಳು ಸೇರಿ ಒಂದು ಸಾರಿ ಶ್ರೀರಾಮಕೃಷ್ಣರ ಹತ್ತಿರ ದಕ್ಷಿಣೇಶ್ವರಕ್ಕೆ ಹೋಗ್ತಾರೆ. ಹೋದಾಗ ಶ್ರೀರಾಮಕೃಷ್ಣರ ಪ್ರಥಮ ಭೇಟಿಯಲ್ಲಿ ರಾಮಕೃಷ್ಣರು ಯಾರು ಅಂತ ಇವರಿಬ್ಬರಿಗೂ ಅರ್ಥ ಆಗ್ತದೆ, ಇವರಿಬ್ಬರು ಯಾರು ಅಂತ ಶ್ರೀರಾಮಕೃಷ್ಣರಿಗೆ ಅರ್ಥ ಆಗ್ತದೆ. ಅದೊಂದು ಅಪೂರ್ವವಾದಂಥ ಆಧ್ಯಾತ್ಮಿಕ ಅನುಭೂತಿ. ಒಳಗೆ ಅಂತರಂಗದಲ್ಲಿ ಇವರಿಬ್ಬರು ಎಂಥ ಪರಮಶ್ರೇಷ್ಠ ಭಕ್ತರು ಅಂತ ಶ್ರೀರಾಮಕೃಷ್ಣರಿಗೆ ಗೊತ್ತಾಗತ್ತೆ. ಹಾಗೆ ಇವಳಿಗೂ ಕೂಡ ರಾಮಕೃಷ್ಣರ ಮನಮೋಹಕವಾದಂಥ ತಪಸ್ವಿ ತೇಜಸ್ವಿ ಅಂತ ವ್ಯಕ್ತಿತ್ವವನ್ನು ಕಂಡು ಇವಳಿಗೂ ಆಶ್ಚರ್ಯ ಆಗ್ತದೆ. ಇಲ್ಲಿ ಮತ್ತೆ ಬರಬೇಕು ಅಂತ ಅಂದ್ಕೊಂಡು ಹೋಗ್ತಾಳೆ. ಮತ್ತೆ ಹಾಗೆ ದೋಣಿಯಲ್ಲಿ ಅವಾಗ ಅವಾಗ ಬಂದು ಹೋಗ್ತಾ ಇರ್ತಾಳೆ. ಅವಳು ರಾಮಕೃಷ್ಣರ ಹತ್ತಿರ ಬರೋಕ್ಕಿಂತ ಮೊದಲಿನ ಒಂದು ಘಟನೆಯನ್ನ ಸ್ವಾಮಿ ರಾಮಕೃಷ್ಣಾನಂದರು ಬರೆದಿದ್ದಾರೆ. ಒಂದು ದಿನ ಎಂದಿನಂತೆ ಅವಳು ಅಡುಗೆ ಮಾಡಲು ಒಲೆ ಉರಿಸಲೆತ್ನಿಸುತ್ತಿದ್ದಳು. ಕಟ್ಟಿಗೆನೂ ಹಸಿಯಿತ್ತು. ಗಾಳಿ ಬೀಸ್ತಾ ಹೊಗೆಯನ್ನ ಅವಳ ಮುಖಕ್ಕೆ ರಾಸ್ತಾ ಇತ್ತು. ಕೊನೆಗೆ ಅವಳು ಹೇಗೋ ಮಾಡಿ ಸ್ವಲ್ಪ ಅನ್ನ ಸಾರು ಸಿದ್ಧಪಡಿಸಿ ಗೋಪಾಲನಿಗೆ ಅಂದು, ಗೋಪಾಲ ಅಂದ್ರೆ ಶ್ರೀಕೃಷ್ಣನಿಗೆ ಹಾಕಿ ಎಲೆ ಮೇಲೆ ಹಾಕಿ ಅದರ ಬಡಿಸುವ ಹೊತ್ತಿಗೆ ಸರಿಯಾಗಿ ಗಾಳಿ ಬೀಸಿ ಆ ಎಲೆಯನ್ನು ಹಾರಿಸಿಬಿಟ್ಟಂತೆ. ಆಗ ಅವಳು ಗೋಪಾಲನಿಗೆ ಇಷ್ಟು ಕಷ್ಟ ಕೊಡುತ್ತಿರುವ ಆ ದೇವರನ್ನ ಬೈಯಲಾರಂಭಿಸಿದಳು. ಹಾಗೆ ಅವಳು ಬೈಯುತ್ತಿದ್ದಂತೆ ಬಾಲಕನೊಬ್ಬನು ಹಾರಿ ಹೋಗಿದ್ದ ಆ ಬಾಳೆ ಎಲೆಯನ್ನು ತಂದು ಅದು ಮೊದಲಿದ್ದ ಸ್ಥಳದಲ್ಲಿ ಹರಡಿ ಅವಳು ಬಡಿಸುವವರೆಗೆ ಹಿಡಿದುಕೊಂಡಿದ್ದು ಅನಂತರ ಅದೃಶ್ಯನಾದ. ಆ ಬಾಲಕನ ಮುಖವನ್ನ ನೋಡಿದ ತಕ್ಷಣವೇ ಇವಳಿಗೆ ವ್ಯಾಕುಲತೆ ಇನ್ನೂ ಹೆಚ್ಚಾಯಿತು. ಸಾಕ್ಷಾತ್ ಬಾಲಗೋಪಾಲ ಎಂದು ಮನಸ್ಸಿಗೆ ಹೊಳೆದು ಬಂದವನವನೇ ಅಂತ ಹೇಳಿ ಇಡೀ ಹಗಲು ರಾತ್ರಿ ಎಲ್ಲಿ ನನ್ನ ಗೋಪಾಲ, ಎಲ್ಲಿ ನನ್ನ ಗೋಪಾಲ ಎಂದು ರೋಧಿಸುತ್ತಿದ್ದಳು. ಊಟವನ್ನೂ ಮಾಡಲು ನಿದ್ರಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ರಾತ್ರಿಯಲ್ಲಿ ಮಾತ್ರ ಗೋಪಾಲನಿಗಾಗಿ ಸ್ವಲ್ಪ ಅಡುಗೆ ಮಾಡುವಳು. ಎಲ್ಲರೂ ಅವಳಿಗೆ ಹುಚ್ಚು ಹಿಡಿದು ಖಂಡಿತ ಅಂತ ಭಾವಿಸಿದ್ರಂತೆ. ಆ ರೀತಿ ಅಂತ ಭಾವದಲ್ಲಿ ಅವಳು ಅಂದ್ರೆ ಆದಂಥ ದರ್ಶನ ಯಾರಿಗೂ ಕಾಣಿಸೋದಿಲ್ಲಲ್ಲ. ಕಾಣಿಸ್ತಿದ್ದಾಗ ಜನರಿಗೆ ಏನನ್ಸುತ್ತೆ, ಇದೇನೋ ಹುಚ್ಚುತನ ಅಂತ ಅನಿಸುತ್ತೆ. ಹೀಗೆ ಶ್ರೀರಾಮಕೃಷ್ಣರಿಗೆ ಸಂಪರ್ಕ ಬರೋಕ್ಕಿಂತ ಮೊದಲು ಈ ಘಟನೆ ನಡೀತು ಅಂತ ಶ್ರೀರಾಮಕೃಷ್ಣಾನಂದರು ದಾಖಲಿಸಿದ್ದಾರೆ.